ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ. ಏನು ಇಷ್ಟು ದಿನ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲವು ರಾಜ್ಯಾಧ್ಯಕ್ಷರುಗಳು ಬಂದೋದ್ರು, ಕೆಪಿಸಿಸಿನಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗಕ್ಕೆ ಮೇಲ್ವಿಚಾರಣೆಯನ್ನ ಈ 34ನೇ ಜಯಂತ್ಯೋತ್ಸವ ಇದೆ, ಇದರ ಮೇಲ್ವಿಚಾರಣೆಯನ್ನ
ಬರ್ರಿ ಬರ್ರಿ ಬರ್ರಿ, ಹಾ ಬರ್ರಿ, ಬರ್ರಿ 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 ಬರ್ರಿ, ಬರ್ರಿ ಸರ್,
ನಮ್ಮ SC ಘಟಕಕ್ಕೆ ನೀಡಿದ್ದು ಸ್ವಾಗತಾರ್ಹ. ಇದೇ ರೀತಿ ಇಲ್ಲಿನ ಎಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು, ವಾರ್ಡ್ ಅಧ್ಯಕ್ಷರುಗಳು, ಜಿಲ್ಲಾಧ್ಯಕ್ಷರುಗಳು, ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ.
ಬರ್ರಿ. ಕೆಲಸ ನಡೀಲಿ. ಮೈಕ್ ಹಿಡ್ಕೊ, ನಾವು ಕೆಳಗೆ ಹಿಡಿಯಕ ಇಲ್ಲ ಮೇಡಮ್, ಬಾಂಬ್ ಬೀಳ್ತಾವ
ಇವತ್ತು ಬೆಳಿಗ್ಗೆ ವಿಧಾನಸೌಧ ಕಾರ್ಯಕ್ರಮ ಇದ್ದಿದ್ರಿಂದ ಸ್ವಲ್ಪ ತಡವಾಗಿ ನಮ್ಮ ಕಾರ್ಯಕ್ರಮ ಪ್ರಾರಂಭ ಆಯಿತು. ಆದ್ರೂ ಸಹ ಅದು ಚೆನ್ನಾಗಿ ಅತ್ಯುತ್ತಾಗಿ ನಮ್ಮ ಮುನಿಯಪ್ಪ ಸಾಹೇಬರು, KH Muniyappa ಸಾಹೇಬರು ಊಟದ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಮತ್ತೆ ಇನ್ನ DK Shivakumar ರಾಜ್ಯಾಧ್ಯಕ್ಷರಾದಂಥ DK Shivakumar ಅವರು, ಮತ್ತೆ ಎಲ್ಲ GC Chandrashekhar ಸಾಹೇಬರು, ಮತ್ತೆ ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಪಾಲ್ಗೊಂಡಿದ್ರು.
ಏನಿಲ್ಲ. ಇವತ್ತು ಕಳೆದ 76 ವರ್ಷಗಳ ಒಂದು ನಮ್ಮ ಸ್ವಾಭಿಮಾನದ ನಡಿಗೆ ಇವತ್ತು ನಾವು ದಲಿತರು, ಹಿಂದುಳಿದವರು, ಶೋಷಿತ ವರ್ಗದವರಿಗೆ, ದಮನಿತರಿಗೆ ನ್ಯಾಯ ಕೊಡುವಂತ ನಾಲ್ಕು ತತ್ವಗಳ ಆಧಾರದ ಮೇಲೆ ಇವತ್ತು ಅಹಿಂಸಾ ಮತ್ತು ಭಾವೈಕ್ಯತೆ, ಸಮಾನತೆ ಇವೆಲ್ಲ ಸಂದೇಶಗಳನ್ನು ಸೇರಿ ಇವತ್ತು ನಾಡಿನ ಜನತೆ ಒಂದು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜನ್ಮದಿನವನ್ನು ನಾವು ಆಚರಿಸ್ತಾ ಇದ್ದೇವೆ.
ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಈ ಸರಿ ಈ ಪರಿಶಿಷ್ಟ ಜಾತಿ ಏನು ಮೇಲ್ವಿಚಾರಣೆಯನ್ನು ಕೊಟ್ಟಿದ್ರು, ಅವರು ಮೇಲ್ವಿಚಾರಣೆಯಲ್ಲಿ ಇವತ್ತಿನ ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಅದ್ದೂರಿಯಾಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ನಾವು
ಭಾರತ ದೇಶ ಕಂಡ, ವಿಶ್ವ ಕಂಡ ಸಾಮಾಜಿಕ ನ್ಯಾಯದ ಹರಿಕಾರ ಡಾಕ್ಟರ್ BR Ambedkar ಸಾಹೇಬರ 134ನೇ ಜನ್ಮ ದಿನಾಚರಣೆಯನ್ನು ಕೆಪಿಸಿಸಿ ಪರಿಶಿಷ್ಟ ಜಾತಿ ವಿಭಾಗದ ವತಿಯಿಂದ ವಿಶೇಷವಾಗಿ ಬೆಂಗಳೂರು ನಗರ ಜಿಲ್ಲಾ 4 ಜನ ಅಧ್ಯಕ್ಷರುಗಳ ಒಂದು ಪರಿಶ್ರಮದಿಂದ ಈ ಏನು ಮತ್ತೆ ಹಾಗೆ ನಮ್ಮ ರಾಜ್ಯ ಸಮಿತಿ ಹಾಗೆ ಜಿಲ್ಲಾ ಸಮಿತಿ ಎಲ್ಲ ಸೇರಿ ಏನು ಭಾರತ್ ಜೋಡೋ ಭವನದಲ್ಲಿ ಆಚರಣೆ ಮಾಡಿದ್ವಿ.
ಸಮುದಾಯಗಳಿಗೆ ಸೀಮಿತವಾಗಿ ಗುಡಾಕ್ತಾರ. ಆದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವರು ಅವತ್ತಿನ ತತ್ವ, ಅವತ್ತೇನ ಆಳಿದ್ರು ನಮ್ಮ ದೇಶಗಳನ್ನ, ರಾಷ್ಟ್ರಕೂಟರು, ಚೋಳರು, ಪ್ರತಿಯೊಂದು ಇತಿಹಾಸಗಳನ್ನ ಮೂರು ಯುಗಾಂತರ ಇತಿಹಾಸಗಳ ಪರಿವರ್ತನೆ ಆದಾಗ ಇವತ್ತೊಂದು ಹೊಸ ಇತಿಹಾಸ ಪರಿವರ್ತನೆ ಆಗಿದೆ. ಆ ಹೊಸ ಇತಿಹಾಸ ಏನಂತಂದ್ರೆ ಭಾರತದಲ್ಲಿ ಸಂವಿಧಾನ ಓದು ಅನ್ನೋ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಜರುಗ್ತಾ ಇದೆ.
ನಮ್ಮ ಈ ಒಂದು ಹೊಸ ಬೆಳವಣಿಗೆ ಮುಂದಿನ ರಾಜಕೀಯ ಚಿಂತನೆಗಳಿಗೆ ಮತ್ತೆ ಇನ್ನೊಂದು ವಿಚಾರಧಾರೆಗಳಿಗೆ ಅದು ನಾಂದಿ ಆಡ್ತೈತೆ.
ಇವತ್ತು ನಮ್ಮ ಸರ್ಕಾರ, ನಾವು ಹೆಮ್ಮೆಯಿಂದ ಹೇಳ್ಬೇಕು, ಕರ್ನಾಟಕದಲ್ಲಿ ಇವತ್ತು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಹಾಗೂ ಸನ್ಮಾನ್ಯ ನಮ್ಮ ರಾಜ್ಯದ ಅಧ್ಯಕ್ಷರಾಗಿರುವಂತಹ ಅಧ್ಯಕ್ಷ ಹೇಳಿದ್ರು, ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಓದುವನ್ನ ನಾವು ಆರಂಭ ಮಾಡಿದ್ದು ಯಾವುದೇ ಭಾರತದಲ್ಲಿ ಮೊದಲನೇ ರಾಜ್ಯ ಆದ್ರೆ ಅದು ಕರ್ನಾಟಕದ ಅಂತ ಹೇಳಕ್ ಬಯಸ್ತಾ ಇದ್ದೀನಿ.
ನಮ್ಮ ಡಿಪಾರ್ಟ್ಮೆಂಟ್ಗೆ ಅವಕಾಶ ಮಾಡಿಕೊಟ್ಟಂತ ಕೆಪಿಸಿಸಿ ಅಧ್ಯಕ್ಷರಾದಂತ DK Shivakumar ಅವರಿಗೆ, ಕಾರ್ಯಾಧ್ಯಕ್ಷರಾದಂತ GC Chandrashekhar ಅವರಿಗೆ, ಉಸ್ತುವಾರಿಗಳಾದ ಅಂಬರೀಶ್ ಅವರಿಗೆ ಮತ್ತು ನಮ್ಮ ವಿಭಾಗದ ಉಸ್ತುವಾರಿಗಳಾದ ಚಕ್ಕಪ್ಪಣ್ಣ ಅವರಿಗೆ, ವಿಶೇಷವಾಗಿ ರಾಜ್ಯ ಘಟಕದ ಅಧ್ಯಕ್ಷರುಗಳಿಗೆ ಮತ್ತು ರಾಜ್ಯ ಉಪಾಧ್ಯಕ್ಷರುಗಳಿಗೆ, ನನ್ನ ಸಹಪಾಠಿಗಳು ಜಿಲ್ಲಾಧ್ಯಕ್ಷರುಗಳಿಗೆ ಈ ಸಂದರ್ಭದಲ್ಲಿ ಅವ್ರಿಗೆಲ್ಲರ ಪರವಾಗಿ ವಸಂತೋತ್ಸವ ಅಂಬೇಡ್ಕರ್ ಅವರ ಏನು ಜಯಂತ್ಯೋತ್ಸವದ ಶುಭಾಶಯಗಳನ್ನ ಈ ಮೂಲಕ ಕೋರ್ತಾ ಇದ್ದೀನಿ.
ಅದೇ ರೀತಿಯಾಗಿ ನಾನು ಹೇಳ್ತೇನೆ, ಕೇವಲ ದಲಿತರ ಮನೆಗಳ ಊಟಕ್ಕೆ ಹೋಗಿ ಊಟದ ಪರಂಪರೆಯನ್ನ ಮಾಡ್ತಿದ್ದಂತ ಹಿಂದಿನ ಬಿಜೆಪಿಯ ಮುಖ್ಯಮಂತ್ರಿಗಳು ಏನಿದ್ರಲ್ಲ ಅವರೆಲ್ಲರಿಗೂ ಕೂಡ ಮತ್ತು ರಾಜ್ಯದ ಒಂದು ನಾಯಕರು ಸುಮ್ಮನೆ ಟೀಕೆಗಳಿಗೆ ಬಳಕೆಗಳನ್ನು ಮಾಡ್ತಿದಾರಲ್ಲ, ಆ ಟೀಕೆಗಳನ್ನು ಬಿಡಬೇಕು.
ನನ್ನ ಹೆಸರು ವೆಂಕಟೇಶ್ ಅಂತ, ಉತ್ತರ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾಧ್ಯಕ್ಷರು.
ನಮ್ಮದು ಭಾವೈಕ್ಯತೆ ಮತ್ತು ಜಾತ್ಯತೀತ ಮತ್ತು ಸಮಾನತೆ ಮತ್ತು ಸಾಮಾಜಿಕಗೋಸ್ಕರ ಒಂದು ಸತ್ಯ ಅಹಿಂಸಾ ತತ್ವಗಳನ್ನ ಆದರ್ಶದ ಅಂತ ಕಾಂಗ್ರೆಸ್ ಪಕ್ಷ ಇವತ್ತು ಸನ್ಮಾನ್ಯ ರಾಹುಲ್ ಗಾಂಧೀಜಿಯವರ ನೇತೃತ್ವದಲ್ಲಿ ಭಾರತ ಜೋಡೋ ಮತ್ತು ಸಾರ್ವಭೌಮತಿಕೆ ಅಂತ ಸಂದೇಶವನ್ನು ಕೊಡುವ ಮುಖಾಂತರ ನಾಡಿಗೆ ಒಂದು ವಿಶೇಷವಾದಂತಹ ಒಂದು ಸಂವಿಧಾನ ರಕ್ಷಕ 10 ಹಲವಾರು ಯೋಜನೆಗಳನ್ನು ಸಮಾನತೆಯನ್ನ ನೋಡಬಹುದು.
ಎಸ್ ಸರ್, ಖಚಿತ ಇವತ್ತು CM ಅವರು, ಡೆಪ್ಟಿ CM ಅವರು ಇಬ್ರು ಇರೋದ್ರಿಂದ ನಾವು ಒಕ್ಕಲಿಂದ ನಾವು 5 ವರ್ಷ 10 ವರ್ಷ ಈ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿದ್ದೀವಿ. ನಮ್ಮ ಡಿಪಾರ್ಟ್ಮೆಂಟ್ ಅನ್ನ ಆ ಲೆಕ್ಕಾಚಾರದಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದವರಿಗೆ
ಇವತ್ತು ಕಳೆದ ಬಾರಿ ಸರ್ಕಾರದಲ್ಲಿ ಎಷ್ಟೋ ಗಲಭೆಗಳಾಗಿದ್ದಾವೆ, ಆದ್ರೆ ನಮ್ಮ ಸರ್ಕಾರ ಬಂದ ಮೇಲೆ ಗಲಭೆಗಳಾಗಿಲ್ಲ.
ಅವಕಾಶ ಮಾಡಿಕೊಡ್ಬೇಕು ಅಂತ ಸಿಎಂ ಅವ್ರಿಗೂ ಕೇಳಿದ್ವಿ, ಡೆಪ್ಯೂಟಿ ಸಿಎಂ ಅವ್ರಿಗೂ ಕೇಳಿದ್ವಿ.
ಎಲ್ಲರೂ ಕೂಡ ಸಮಾನತೆಯಿಂದ ಸಾಗುವಂತ ಒಂದು ಸರ್ಕಾರ ಏನಾದ್ರು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಬಹುದು.
ಭರವಸೆ ಇದೆ, ಮಾಡಲೇಬೇಕು. ನಾವು ಶ್ರಮ ಪಟ್ಟಿದ್ದೀವಿ ಸರ್. ಈ ಆಕ್ಚುಲಿ ನಿಮ್ಗೆ ಗೊತ್ತಿಲ್ಲ, ಈ ಭಾಗದಲ್ಲಿ ಅಥವಾ ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ದಲಿತರಿಲ್ದಿರ್ತಕ್ಕಂಥ ಕಾಂಗ್ರೆಸ್ ಸಾಧ್ಯನೇ we cannot imagination. ಆ ಕಾರಣಕ್ಕೋಸ್ಕರ ನಮ್ಗೆ ಅವಕಾಶ ಮಾಡಿಕೊಡ್ಲೇಬೇಕು.